I have read what the Supreme Court observed. And let me tell you, it's a very serious observation because this is the first time that I'm hearing of a government policy, the excise, the liquor policy, which was never implemented. It never actually got implemented. But apparently the biggest scam has happened over a policy that never came into reality. Now, this is where I think the Supreme Court is asking the question. How can kickbacks happen when there is no policy at all? And therefore, that's one of the reasons why there is no apparent money trail. Point number two, and this is the point that has to be repeated on every program when we are talking about the BJP. The great washing machine. Narendra Modi goes to town. Ajit Pawar and the NCP is the naturally corrupt party. Next, there is an alliance in Maharashtra.
Election commissioners are being chosen by the Prime Minister. The Enforcement Directorate, the CBI, the Income Tax Department are used as political weapons. Election commissioners are being chosen by the Prime Minister. The Congress Party's bank accounts are frozen 2 months before the election. Chief ministers are arrested. Opposition leaders are threatened. And the entire idea is to make sure that 3 or 4 of India's richest people benefit from India.
It is not proper. It is a great injustice. No way Gandhi family has been benefited out of it. It is the property of the Congress party. They are the head of the party. They were the presidents of the party. Shares have been in their name. What is wrong in it? All illegal. They are trying to create an illegal issues. Nothing is there. It is only a political vendetta which they are done.
ಎಲ್ಲರಿಗೂ ನಮಸ್ಕಾರ. ನಾನು ಈ ಒಂದು ವಿಶ್ಲೇಷಣೆಯ ಪ್ರಾರಂಭದಲ್ಲಿ ಮೂರು ಬೈಟ್ಗಳನ್ನು ತಮಗೆ ತೋರಿಸಿದ್ದೇನೆ. ಒಂದು ಸಂಜಯ್ ಝಾ ಅವರು ನೀಡಿರುವ ಹೇಳಿಕೆ, ಅದು ಒಟ್ಟಾರೆಯಾಗಿ ಸುಪ್ರೀಂ ಕೋರ್ಟ್ ಇಡಿ ಸಂಬಂಧದಲ್ಲಿ ಮಾಡಿರುವ ಅಬ್ಸರ್ವೇಷನ್ ಏನಿದೆ ಅದಕ್ಕೆ ಸಂಬಂಧಪಟ್ಟಿದ್ದು. ಇನ್ನೊಂದು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯವರ ಹೇಳಿಕೆ, ಇಡಿ ಹೇಗೆ ಮಿಸ್ಯೂಸ್ ಆಗುತ್ತೆ ಅನ್ನೋದು. ಮೂರನೆಯ ಬೈಟ್ ಕರ್ನಾಟಕದ ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರು ನೀಡಿದ ಹೇಳಿಕೆ. ಈ ಮೂರು ಹೇಳಿಕೆಗಳು ಇಡಿಗೆ ಸಂಬಂಧಪಟ್ಟಿದ್ದಾಗಿದೆ. ಸೊ ಏನು DK Shivakumar ಅವರು ಹೇಳಿದ್ದು ಏನು ಅಂತ ಅಂದರೆ, ಏನು ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಏನಿದೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಚಾರ್ಜ್ ಶೀಟ್ನಲ್ಲಿ DK Shivakumar, DK Suresh ಮತ್ತು ತೆಲಂಗಾಣ ಮುಖ್ಯಮಂತ್ರಿ ಮೂವರ ಹೆಸರಿದೆ, ಅವರು ದೇಣಿಗೆ ಕೊಟ್ಟಿದ್ದಾರೆ ಅನ್ನೋದು ಸಂಬಂಧಪಟ್ಟಾಗ ಅದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಸೊ ಈ ಮೂರು ಜನರ ಬೈಟ್ ಏನು ಯಾಕೆ ತೆಗೆದುಕೊಂಡಿದ್ದೀನಿ ನಾನು ಅಂದರೆ, ಅದು ಇಡಿಗೆ ಸಂಬಂಧಪಟ್ಟಿದ್ದು. ಇಡಿ ಬಗ್ಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅದನ್ನು ಒಂದು ರಾಜಕೀಯ ಅಸ್ತ್ರವನ್ನಾಗಿ ಬಳಸ್ತಾ ಯಾರು ವಿರೋಧಿಗಳಿದ್ದಾರೆ ಅವರನ್ನು ಹತ್ತಿಕ್ಕುವುದಕ್ಕೆ ಅದು ಉಪಯೋಗ ಆಗತ್ತೆ ಅನ್ನೋದು. ಈ ಮಾತನ್ನು ನಿನ್ನೆ ಸುಪ್ರೀಂ ಕೋರ್ಟ್ ರೆಫರ್ ಮಾಡಿದೆ. ಬಹಳ ಮಹತ್ವದ ಅಬ್ಸರ್ವೇಷನ್ ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಹೇಳುತ್ತೆ, ಅದು ತಮಿಳುನಾಡು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಹೇಳುತ್ತೆ ಅಂದರೆ, ಎಲ್ಲ ಎಲ್ಲೆಗಳನ್ನು ಇಡಿ ಮೀರಿದೆ. ಎಲ್ಲೆ ಅನ್ನೋದಿಲ್ಲ ಅದಕ್ಕೆ, ಅದನ್ನು ಮೀರಿದೆ. ಅದರ ಅರ್ಥ ಒಂದು ರಾಜಕೀಯ ಅಸ್ತ್ರವನ್ನಾಗಿ ಬಳಸ್ಕೊಳ್ಳಲಾಗ್ತಾ ಇದೆ ಅನ್ನುವ ಅಬ್ಸರ್ವೇಷನನ್ನು ಅದು ಮಾಡಿದೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಜಾರಿ ನಿರ್ದೇಶನಾಲಯ ಎಲ್ಲ ಮಿತಿಗಳನ್ನು ಮೀರ್ತಾ ಇದೆ, ಆಡಳಿತ ವ್ಯವಸ್ಥೆಯಲ್ಲಿನ ಒಕ್ಕೂಟ ತತ್ವವನ್ನು ಉಲ್ಲಂಘಿಸ್ತಾ ಇದೆ. ಸೊ ಮೋದಿ ಸರ್ಕಾರಕ್ಕೆ, ಪ್ರಭುತ್ವಕ್ಕೆ ಒಕ್ಕೂಟ ತತ್ವದಲ್ಲಿ ನಂಬಿಕೆ ಇಲ್ಲ. They don't believe in federalism. ಅವರು ಸರ್ವಾಧಿಕಾರಿ ಎಟೋಕ್ರಸಿಯ ಆಡಳಿತ ಅವರದ್ದು. ಎಲ್ಲ ಅಧಿಕಾರ ಕೇಂದ್ರದಲ್ಲಿ ಇರಬೇಕು, ಕೇಂದ್ರ ಸರ್ಕಾರದಲ್ಲಿ ಇರಬೇಕು. ಸೊ ಎಲ್ಲರೂ ಕೂಡ ಕೇಂದ್ರ ಸರ್ಕಾರಕ್ಕೆ ತಲೆಬಾಗಬೇಕು, ಎಲ್ಲರೂ ಕೂಡ ನರೇಂದ್ರ ಮೋದಿಯವರನ್ನ ಪೂಜೆ ಮಾಡಬೇಕು, ಪಾದ ಪೂಜೆ ಮಾಡಬೇಕು, ಆಯಿತಾ? ಸೊ ಒಂದೇ ಭಾಷೆ ಇರಬೇಕು, ಅದು ಮೋದಿಯವರು ಆಡುವ ಭಾಷೆ, ಅಮಿತ್ ಶಾ ಆಡುವ ಭಾಷೆ, ಅದೊಂದೇ ಭಾಷೆ ಇರಬೇಕು, ಬೇರೆ ಭಾಷೆ ಇರಕೂಡ್ದು, ಒಂದೇ ಆಹಾರ ಪದ್ಧತಿ ಇರಬೇಕು. ಆದ್ದರಿಂದ ಸಂಪೂರ್ಣವಾಗಿ ಒಕ್ಕೂಟ ವ್ಯವಸ್ಥೆಗೆ ವ್ಯತಿರಿಕ್ತವಾಗಿ ಇದೆ ಈ ಪ್ರಭುತ್ವ. ಅದಕ್ಕೆ ಸಂಬಂಧಪಟ್ಟಾಗ ಅದು ಅಬ್ಸರ್ವೇಷನ್ ಮಾಡಿದೆ. ನೋಡಿ, ತಮಿಳುನಾಡಿನ ಸರ್ಕಾರಿ ಸ್ವಾಮ್ಯದ ಮದ್ಯದ ಚಿಲ್ಲರೆ ಮಾರಾಟ ಸಂಸ್ಥೆ ಏನಿದೆ ಅದಕ್ಕೆ ಟಾಸ್ಮಾಕ್ ಅಂತ ವಿರುದ್ಧ ಹಣದ ಅಕ್ರಮ ವರ್ಗಾವಣೆ ಆರೋಪ ಏನಿದೆ, ಆ ಆರೋಪ ಇಡೀ ತನಿಖೆ ನಡೆಸ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ, ತಮಿಳುನಾಡಿನಲ್ಲಿ ಮದ್ಯದ ಅಂಗಡಿಗಳಿಗೆ ಪರವಾನಗಿ ನೀಡುವಲ್ಲಿ ಭ್ರಷ್ಟಾಚಾರ ನಡೆದಿದೆ ಅನ್ನುವುದು ಆರೋಪ. ಆದರೆ ಈ ಸಂಜಯ್ ಝಾ ಹೇಳಿದ ಹಾಗೆ, ಸೊ ಯಾವ ಆರೋಪ ಮಾಡಿದ್ರು ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಬೆಳವಣಿಗೆನೂ ನಡೆದಿಲ್ಲ, ಅದು ಹಾಗೇ ಇಲ್ಲ ಅದು. ಆದರೆ ಇಡಿ ಅದನ್ನು ಮಾಡುತ್ತೆ ಅಂತ. ಈ ಬಗ್ಗೆ ಮುಖ್ಯ ನ್ಯಾಯಮೂರ್ತಿ BR Gavai ಅವರು ಮತ್ತು ನ್ಯಾಯಮೂರ್ತಿ ಅಗಸ್ಟಿನ್ ಜಾರ್ಜ್ ಅವರೇನಿದ್ದಾರೆ ಅವರ ಪೀಠ ಇದರ ಅಬ್ಸರ್ವೇಷನ್ ಮಾಡ್ತು. ಸೊ ಇದ್ರ ಬಗ್ಗೆ ಸರ್ಕಾರದ ವಾದ ಏನಿತ್ತು ಅಂತ, ಮಾರ್ಚ್ 6ರಿಂದ 8ರ ನಡುವೆ ಇಡಿ ನಡೆಸಿದ 60 ತಾಸುಗಳ ಶೋಧ ಮತ್ತು ಮುಟ್ಟುಗೋಲು ಪ್ರಕ್ರಿಯೆಯಲ್ಲಿ ಕಾನೂನು ಸಿಂಧತ್ವ ಹೊಂದಿದೆಯಾ ಅನ್ನುವ ಪ್ರಶ್ನೆ. ಹಾಗೆ ಯಾವುದೇ FIRನಲ್ಲಿ ಟಾಸ್ಮಾಕ್ ಸಂಸ್ಥೆಯ ಆರೋಪಿಯ ಹೆಸರೇ ಇಲ್ಲ ಆ ಸಂಸ್ಥೆ ಇದು, ಆದರೂ ಅದನ್ನು ಮಾಡಿದ್ರೆ ರಾಜಕೀಯ ಕಾರಣಕ್ಕೆ ಮಾಡಲಾಗಿದ್ದು ಅಂತ. ಸೊ ಇದೇನಿದೆ, ಇದನ್ನು ನಾನು ಸುಪ್ರೀಂ ಕೋರ್ಟ್ ನೀಡಿದ ತಪರಾಕಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಡಿ ಎಲ್ಲ ಎಲ್ಲೆಯನ್ನು ಮೀರಿದೆ ಅಂದರೆ ಅದು ಸಂವಿಧಾನದ ವಿರೋಧಿಯಾಗಿ ಅದು ಕೆಲಸ ಮಾಡ್ತಾ ಇದೆ. ಇಡಿ ರಾಜಕೀಯ ಅಸ್ತ್ರವನ್ನಾಗಿ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಎಲ್ಲನೇ ಇಲ್ಲ, ಮಿತಿ ಇಲ್ಲ, ಅದಕ್ಕೆ ಆ ಎಲ್ಲೆಯನ್ನು ಮೀರ್ತಾ ಇದೆ. ಸೊ ಇದು ಪ್ರಾಯಶಃ ನನಗನ್ನಿಸುವ ಹಾಗೆ ಸುಪ್ರೀಂ ಕೋರ್ಟ್ ಒಂದು ಕೊಟ್ಟಿರುವ ಅತಿ ದೊಡ್ಡ ತಪರಾಕಿ ಅಂತ ಇಡಿಗೆ. ಆದರೆ ಈ ಇಡಿಗೆ ತಪರಾಕಿ ಏನಿದೆ ಅದು ಬಿದ್ದು ಯಾರ ಕೆನ್ನೆಗೆ ಹೊಡೆದು ಹೊಡ್ತಾ, ಅದು ಇಡಿ ಯಾರ ಕೈಯಲ್ಲಿ ಬರುತ್ತೆ? ಈ ಸೆಂಟ್ರಲ್ ಈ ತನಿಖಾ ಏಜೆನ್ಸಿಗಳು ಯಾರ ಕೈಯಲ್ಲಿ ಬರ್ತವೆ, ಯಾರ ಅಧೀನವಾಗಿವೆ ಅವು? ಗೃಹ ಸಚಿವ ಅಮಿತ್ ಶಾ. ಆದ್ದರಿಂದ ಈ ತಪರಾಕಿ ಬಿದ್ದಿರುವುದು ಗೃಹ ಸಚಿವ ಅಮಿತ್ ಶಾ ಅವರಿಗೆ, ಅವರ ನಿರ್ದೇಶನದಂತೆ, ಅಮಿತ್ ಶಾ ಅವರ ನಿರ್ದೇಶನದಂತೆ ಇನ್ಕಮ್ ಟ್ಯಾಕ್ಸ್, ಇಡಿ, CBIಗಳು ಕೆಲಸ ಮಾಡ್ತವೆ. ಆದ್ದರಿಂದ ಈ ಒಂದು ಇದನ್ನು ನೀವು ಒಂದು ವಾಗ್ದಂಡನೆ ರೀತಿಯೇ ನೀವು ಒಂದು ಪರಿಗಣಿಸ್ಬೋದು ಸುಪ್ರೀಂ ಕೋರ್ಟ್ ಇದೊಂದು ರೀತಿ ವಾಗ್ದಂಡನೆ ಸರ್ಕಾರಕ್ಕೆ. ಸೊ ಆದ್ದರಿಂದ ಇದರ ಎಲ್ಲ ಹೊಣೆಗಾರಿಕೆ ಕೇಂದ್ರ ಸರ್ಕಾರ ಮತ್ತು ಗೃಹ ಸಚಿವರ ಮೇಲೆ ಬರುತ್ತೆ. ಅಂದರೆ ಗೃಹ ಸಚಿವರಿಗೆ ಸುಪ್ರೀಂ ಕೋರ್ಟ್ ತಪರಾಕಿ ಕೊಟ್ಟಿದೆ. ಸಾಧಾರಣವಾದ ಒಂದು ಜನತಂತ್ರ ವ್ಯವಸ್ಥೆಯಲ್ಲಿ ಇಂತಹ ತೀರ್ಪು ಬಂದಂಥ ಸಂದರ್ಭದಲ್ಲಿ ಅದನ್ನು ಹೊಣೆಗಾರರನ್ನಾಗಿ ಒಬ್ಬರು ಮಾಡಿ ಅವರು ರಾಜೀನಾಮೆ ಕೊಡುವ ಒಂದು ಸಂಪ್ರದಾಯ ಕೂಡ ಈ ದೇಶದಲ್ಲಿ ಇತ್ತು, ಜನತಂತ್ರ ವ್ಯವಸ್ಥೆಯಲ್ಲಿ ಇರುತ್ತೆ. ಅದರಿಂದ ಈಗಿರುವ ಜನತಂತ್ರನ ಹೌದಾ ಅಲ್ವೋ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಆದ್ದರಿಂದ ನಿಜವಾಗಿ ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕಾಗಿತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ, ಯಾಕಂದ್ರೆ ಅಂಥ ದೊಡ್ಡ ತಪರಾಕಿ ಇದು ಕೆನ್ನೆಗೆ ಬಿದ್ದಿದೆ. ಆದರೆ ಈ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಈ ರೀತಿ ತೀರ್ಪು ನೀಡಿದ ಮೇಲೂ ಕೂಡ ಮೋದಿಯವರು ಈ ಬಗ್ಗೆ ಮಾತನಾಡಲ್ಲ, ಅಮಿತ್ ಶಾ ಈ ಬಗ್ಗೆ ಮಾತನಾಡಲ್ಲ, ಈ ಬಗ್ಗೆ ಗಂಭೀರವಾದ ಚರ್ಚೆ ನಡೆಯೋದೇ ಇಲ್ಲ. This is a situation. ಎಲ್ಲರಿಗೂ ಒಂದು ರೀತಿಯ ವಾತಾವರಣ, ಯಾವ ರೀತಿ ಭಯದ ವಾತಾವರಣ ಇದೆ ಅಂದರೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಈ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ಅಮಿತ್ ಶಾ ಜವಾಬ್ದಾರಿ ಹೊರಬೇಕು ಅಂತ ಹೇಳುವ ಧೈರ್ಯ ಕೂಡ ಇವತ್ತಿನ ಯಾವ ಮಾಧ್ಯಮಕ್ಕೂ ಇಲ್ಲ, ಯಾವ ಮಾಧ್ಯಮಕ್ಕೂ ಇಲ್ಲ. ಯಾಕಂದರೆ ಬಹುತೇಕ ಮಾಧ್ಯಮಗಳು it is purchased ಅಂತ ನಾನು ಭಾಳ ಸಂದರ್ಭದಲ್ಲಿ ಹೇಳಿದ್ದೀನಿ. ಈ ಇವತ್ತಿನ ಭಾರತೀಯ ಪ್ರಮುಖ ಈ ಮಾಧ್ಯಮ ಏನಿದೆ, ಎಸ್ಪೆಷಲಿ ಯು ಸಿ that ಸಮೂಹ ಮಾಧ್ಯಮ, TV ಮಾಧ್ಯಮ, ಅದು ನಿಯಂತ್ರಣದಲ್ಲಿರೋದು ಇಬ್ಬರ ಥರನೇ.
ಅದಾನಿ ಆ್ಯಂಡ್ ಅಂಬಾನಿ ಅವರ ನಿಯಂತ್ರಣದಲ್ಲಿದೆ. ಅವ್ರ ನಿಯಂತ್ರಣದಲ್ಲಿದೆ ಅಂದರೆ ಯಾರ ನಿಯಂತ್ರಣದಲ್ಲಿದೆ ಅಂತ ಗೊತ್ತು. ಅದರ ಜೊತೆಗೆ ಕೇಂದ್ರ ಸರ್ಕಾರ ಏನು ಹಾಗೂ ವಿವಿಧ ರಾಜ್ಯಗಳು ಕೊಡುವ ಜಾಹೀರಾತು ಇದೆಯಲ್ಲ, ಈಗ ಯಾವ ಮಟ್ಟಕ್ಕೆ ಹೋಗಿದೆ ಜಾಹೀರಾತು ಈ ರೀತಿ ಕೊಡೋ ಅಂದರೆ ಹಿಂದೆಂದೂ ಕೂಡ ಈ ರೀತಿ ಜಾಹೀರಾತು ಕೊಡ್ತಾ ಇರಲಿಲ್ಲ. ನೀವು ಈಗಲೂ ನೋಡ್ಬೋದು, ನೀವು ನ್ಯಾಷನಲ್ ಚಾನಲ್ಗಳು ಹಾಕಿದರೆ ಆದಿತ್ಯನಾಥ್ ಅಂತ ಇದ್ದಾರಲ್ಲ, ಚೀಫ್ ಮಿನಿಸ್ಟರ್ ಆಫ್ ಉತ್ತರ ಪ್ರದೇಶ್, ಅವರು ಒಂದೊಂದು ಚಾನಲ್ಗೆ ಒಂದೊಂದು ಸಲ 2 ನಿಮಿಷ 3 ನಿಮಿಷದ ಜಾಹೀರಾತನ್ನು ಕೊಡ್ತಾರೆ. ಯೂಸ್ವಲಿ ಒಂದು ಜಾಹೀರಾತಿಗೆ 10 ಸೆಕೆಂಡ್ ಇರುತ್ತೆ. 10 ಸೆಕೆಂಡ್ ಜಾಹೀರಾತಿಗೆ ಮೇಜರ್ ಇರಬೇಕಾದ್ರೆ 10 ಸೆಕೆಂಡ್ಸಿಗೆ 1 ಲಕ್ಷ, 2 ಲಕ್ಷ, 3 ಲಕ್ಷ ಹೀಗೆಲ್ಲ ಚಾರ್ಜ್ ಮಾಡ್ತಾರೆ. ನೀವು ಎರಡೆರಡು ನಿಮಿಷದ್ದು ದಿನಕ್ಕೆ 4 ಬಾರಿ ಒಂದೊಂದು ಚಾನಲಿಗೆ ಬರುತ್ತೆ. ಅಂದರೆ ದುಡ್ಡು ಎಷ್ಟು ಇದೆ, they purchased ಅಂತ ಮಾಧ್ಯಮಗಳನ್ನ ಪರ್ಚೇಸ್ ಮಾಡಿ. ಸೊ ಆದರೆ ಈಗ ಕೇಳಬೇಕಾದ ಪ್ರಶ್ನೆ ಏನಿದೆ, ಈ ವಿಚಾರದಲ್ಲಿ ಭಾರತೀಯ ಜನತಾ ಪಕ್ಷ ಯಾವ you see that react ಮಾಡುತ್ತೆ ಅಥವಾ ಗಪ್ಚುಪ್ಪಾಗಿ ಇರುತ್ತಾ ಅನ್ನುವುದು ಒಂದು. ಎರಡನೇದು, ಸುಪ್ರೀಂ ಕೋರ್ಟ್ ನಿನ್ನೆ ಈ ಅಬ್ಸರ್ವೇಷನ್ ಮಾಡಿದೆ, ಇವತ್ತೇ ಇಡಿ ನ್ಯಾಷನಲ್ ಹೆರಾಲ್ಡ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಚಾರ್ಜ್ ಶೀಟ್ ಸಲ್ಲಿಸಿದೆ. ಇದರಲ್ಲಿ DK Shivakumar, DK Suresh ಮತ್ತು ಆಂಧ್ರದ ಮುಖ್ಯಮಂತ್ರಿಯವರ ಹೆಸರುಗಳಿವೆ. ಏನಿದೆ ಅವರ ಹೆಸರಲ್ಲಿ? ಅವರು ಕೂಡ ದೇಣಿಗೆಯನ್ನು ಕೊಟ್ಟಿದ್ದಾರೆ ಅಂತ, 1 ಕೋಟಿನ 2 ಕೋಟಿನೋ ಕೊಟ್ಟಿದ್ದಾರೆ ಅಂತ ದೇಣಿಗೆ ಕೊಟ್ಟಿದ್ದಾರೆ. ಬೇರೆ ಅಬ್ಸರ್ವೇಷನ್ಗಳಿಲ್ಲ. ಆದರೆ ಮಾಧ್ಯಮದಲ್ಲಿ ಈ ಬಗ್ಗೆ ಚರ್ಚೆ ನಡೆಸೋದೇನು ಅಂತಂದರೆ, ಸೊ DK Shivakumar ಆರೋಪಿ ಅನ್ನುವ ರೀತಿಯಲ್ಲಿ ಮಾಧ್ಯಮದಲ್ಲಿ ನಡೀತಾ ಇದೆ. But it is not true ಅಂತ. ಎಲ್ಲಿ ಅಬ್ಸರ್ವೇಷನ್, ಯಾರ್ಯಾರ ದುಡ್ಡು ಕೊಟ್ಟಿದ್ದಾರೆ ಅನ್ನೋ ಅಬ್ಸರ್ವೇಷನ್ನಲ್ಲಿ ಚಾರ್ಜ್ ಶೀಟ್ನಲ್ಲಿ ಇವರ ಹೆಸರುಗಳಿವೆ. ಅದರ ಮೀರಿ ಹಣದ ದುರುಪಯೋಗ ಆಗಲಿ, ಹಣದ ಉಳಿದ ಯಾವ ಸಂಬಂಧಪಟ್ಟಾಗ ಇವರ ಹೆಸರುಗಳಿಲ್ಲ. ಅದಕ್ಕೆ DK Shivakumar already clarified it. ಹೌದು, ಅದು ನಮ್ಮ ಪಕ್ಷಕ್ಕೆ ಸಂಬಂಧಪಟ್ಟಿದ್ದು, ನಾವು ಕೊಟ್ಟಿದ್ದೀವಿ ನಮ್ಮ ಪಕ್ಷದವರಿಗೆ, ಅದರಲ್ಲಿ ತಪ್ಪೇನು? ಸೊ ತಪ್ಪು ಯಾವಾಗ ಆಗ್ತಾ ಇತ್ತು ಅಂದರೆ ಇವರು ಕೊಟ್ಟ ಹಣಕ್ಕೆ ಸೋರ್ಸ್ ಇಲ್ದಿದ್ದರೆ ಆವಾಗ yes I can understand. But ಈ ಇಷ್ಟು ದುಡ್ಡು ಕೊಡುವವರು ಒಂದು ಸೋರ್ಸ್ ಇಟ್ಕೊಂಡೇ ಇರ್ತಾರೆ. ಯಾಕಂದರೆ ಇದು ಫಸ್ಟ್ ಟೈಮ್ ಅಲ್ಲ. ಈ ಬಗ್ಗೆ DK Shivakumar ಅವ್ರನ್ನ ತಾಸುಗಟ್ಟಲೆ ಇದನ್ನು ಡ್ರಿಲ್ ಮಾಡಾಗಿದೆ, DK Suresh ಅವ್ರನ್ನ ಮಾಡಾಗಿದೆ, ಮುಗಿದಿದೆ 2 ವರ್ಷಗಳ ಹಿಂದೆ. ಈಗ ಮತ್ತೆ ಯು ಸಿ ಐರನಿ ಅಂದರೆ ಸುಪ್ರೀಂ ಕೋರ್ಟ್ ಜಾಡಿಸಿದ ಮೇಲೆ, ತಪರಾಕಿ ಕೊಟ್ಟ ಮೇಲೆ, ಇಡಿಗೆ ಹಿಂದ್ಗಡೆ ಒದ್ದ ಮೇಲೆ ಇಂಥದ್ದು ಕೆಲಸಗಳು ನಡೀತಾ ಇವೆ ಅಂತ ಇಡಿ. ಸೊ ಯಾವುದೇ ಒಂದು ಜನತಂತ್ರ ವ್ಯವಸ್ಥೆಯಲ್ಲಿ ಯು ಸಿ ಈ ರೀತಿ ನಡೆಯೋಕ್ಕೆ ಸಾಧ್ಯ ಇಲ್ಲ ಅಂತ. ಅದಕ್ಕೆ ಸಂಬಂಧಪಟ್ಟಾಗಿದೆ. ಯು ಸಿ ರಾಹುಲ್ ಗಾಂಧಿ ಅವರ ಬೈಟ್ನು ನಿಮಗೆ ಕೇಳಿಸ್ದೆ, ಸಂಜಯ್ ಝಾ ಬೈಟು, ರಾಹುಲ್ ಗಾಂಧಿ ಅವರ ಬೈಟು ಮತ್ತು DK Shivakumar ಅವರ ಬೈಟು. DK Shivakumar ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ರಾಹುಲ್ ಗಾಂಧಿಯವರು ಹೇಳ್ತಾರೆ ಇಡಿ ಹೇಗೆ ದುರುಪಯೋಗ ಆಗ್ತಿದೆ, ಈ ಸೆಂಟ್ರಲ್ ಏಜೆನ್ಸಿಗಳ ದುರುಪಯೋಗ ಏನಿದೆ ಅದು ಸತತವಾಗಿ ನಡೀತಾ ಇದೆ. ಯಾವುದೇ ಮಾಧ್ಯಮ ಕೂಡ ಇದರ ಬಗ್ಗೆ ಮಾತನಾಡ್ತಾ ಇಲ್ಲ, ಉಸಿರೇ ಎತ್ತಾ ಇಲ್ಲ. ಸೆಂಟ್ರಲ್ ಏಜೆನ್ಸಿಗಳನ್ನು ಬಳಸಿ ರಾಜಕೀಯ ವಿರೋಧಿಗಳನ್ನು ಹತ್ತಿಕ್ಕಲಾಗ್ತಾ ಇದೆ, ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಅದರ ಜೊತೆಗೆ ಸೊ ಇನ್ನೊಂದು ಮಾತನ್ನು ಸಂಜಯ್ ಝಾ ಉಳಿದವರು ಹೇಳ್ತಾರೆ, ಅಂದರೆ BJP ಅನ್ನೋದೇನಿದೆ ಅದೊಂದು ವಾಷಿಂಗ್ ಮಿಷಿನ್ ಆಗಿದೆ. ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕ್ತೀವಿ ನಾವು, ಅದು ಹೊಲಸು ಹೋಗ್ಬಿಟ್ಟು ಬಟ್ಟೆ ಶುದ್ಧವಾಗಿ ಬರುತ್ತೆ, ಅದನ್ನ ಹಾಕತ್ತೀವಿ ಅಲ್ವಾ. ಸೊ ಈ BJP ಅನ್ನೋದು ಒಂದು ರೀತಿ ವಾಷಿಂಗ್ ಮಿಷಿನು ಅಂತ. ಕಳ್ಳರು ಸುಳ್ರು ಎಲ್ಲ ಬಂದಲ್ಲಿ ಸೇರ್ಕೊಂಡು ಅವರು ಶುದ್ಧರಾಗ್ಬಿಡ್ತಾರೆ. ಅದು ಮಹಾರಾಷ್ಟ್ರದ ಉದಾಹರಣೆಯನ್ನು ಅವರು ಸಂಜಯ್ ಝಾ ಅವರು ರೆಫರ್ ಮಾಡಿದ್ದಾರೆ ಮಹಾರಾಷ್ಟ್ರದಲ್ಲಿ. ಸೊ ಹೋಗ ಸಿಂದೆ ಪಿಂದೆ ಎಲ್ಲ ಹೋದ್ರಲ್ಲ, ಆ ಪವಾರ್ ಕಂಪ್ನಿ ಎಲ್ಲ ಸಾವಿರಾರು ಕೋಟಿ ನುಂಗಿದವರು, ಅವ್ರ ಮೇಲೆ ಕೂಡ ಆರೋಪಗಳಿತ್ತು. ಆರೋಪ ಎಲ್ಲ ಮಾಡಿಬಿಟ್ಟು ಅವ್ರು ಹೆದರಿಸಿ ಎತಕ್ಕಬಿಟ್ಟು ಮಹಾರಾಷ್ಟ್ರದ ರಾಜಕಾರಣವನ್ನೇ ಬದಲಿಸ್ಬಿಟ್ರು. ಇದು ನೈತಿಕತೆನಾ, ಮೊರಾಲಿಟಿನ ಇದು? ಯು ಸಿ, ಈ ಪ್ರಶ್ನೆಗಳನ್ನು ನಾವು ಕೇಳಲೇಬೇಕಾಗಿದೆ ಅಂತ. ಸೊ ಅದರ ಜೊತೆಗೆ ಇಂಥ ವಿಚಾರಗಳಲ್ಲಿ ಸಿ ಬಹಳ ಮುಖ್ಯವಾದ್ದೇನು ಗೊತ್ತಾ, ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ ಏನಿದೆ ಅದು ಸರ್ಕಾರ ಗಂಭೀರವಾಗಿ ತಗೋತಿದೆಯೋ ಇಲ್ಲವೋ. ಯಾಕೆಂದರೆ ಸುಪ್ರೀಂ ಕೋರ್ಟ್ ಬಗ್ಗೆ ಅವನು ಯಾವನೋ ಒಬ್ಬನು ಮಾತನಾಡಿದ್ದ, MP, ಅವನ ಹೆಸರು ಹೇಳಲ್ಲ ನಾನು, ಅಯೋಗ್ಯ. ಅವನು ಮಾತನಾಡಿದಂಥ ಸುಪ್ರೀಂ ಕೋರ್ಟ್ನಿಂದಲೇ ಈ ದೇಶದಲ್ಲಿ ಏನೋ ನಡೀತಿದೆ ಅಂತ ಹೇಳಿದ್ದ. ಅವನಿಗೆ ಯಾವುದೊಂದು ಪ್ರಶಸ್ತಿ ಕೊಟ್ರಪ್ಪ ಇತ್ತೀಚೆಗೆ. ಸಿ ನೋಡಿ, ಈ ಒಳಗಡೆ ಕ್ರಿಕೆಟ್ ಮೈಂಡ್ ಅಂತೀವಿ. ಈ ಕ್ರಿಕೆಟ್ ಮೈಂಡ್ ಕೆಲಸ ಮಾಡೋದೇ ಹೇಗೆ? ನಾವು ಇವರು ಸಪ್ರೇಟಾಗಿ ನಿಂತ್ಕೊಳ್ಳೋದು, ಇಂಥ ಕಾಲಾಳುಗಳನ್ನು ಬಿಡೋದು. ಸಿ ಹಿಂಸೆ ಮಾಡೋದಕ್ಕೂ ಕಾಲಾಳುಗಳನ್ನು ಬಿಡೋದು, ಸಿ ಹಿಂದುತ್ವದ ಹೆಸರಿನಲ್ಲಿ ಗಲಾಟೆ ಮಾಡೋದಕ್ಕೂ ಕಾಲಾಳುಗಳನ್ನು ಬಿಡೋದು. ಸೊ ಅದನ್ನೆಲ್ಲ ಬಿಟ್ಬಿಟ್ಟು ಇವರು ನಮಗೇನೋ ಸಂಬಂಧ ಇಲ್ಲ ಅಂತ ಅನ್ನೋದು, ಬಟ್ ಅವ್ರಿಗೆ ಪ್ರೋತ್ಸಾಹ ಕೊಡುವ ರೀತಿ ಅದು ಬೇರೆ. ಅವ್ರ ಸನ್ಮಾನ ಮಾಡೋದು, ಬೆಸ್ಟ್ ಸಂಸದರು ಇನ್ನೊಂದನ್ನು ಅವನಿಗೆ ಅವನು ಯಾವ ನನ್ನ ಮಗನಿಗೆ ಕೊಟ್ಟರು ಅಲ್ವಾ. ಸೊ ಇದೇನಿದೆ, ಇದು ಜನತಂತ್ರವನ್ನು ಶಿಥಿಲಗೊಳಿಸುವಂಥ ಕೆಲಸ ಮತ್ತು ದ್ವೇಷದ ರಾಜಕಾರಣ. ಸೊ ಇಂಡಿಯಾದಲ್ಲಿ ದ್ವೇಷದ ರಾಜಕಾರಣ ಅನ್ನುವುದು ಇರಲೇ ಇಲ್ಲ ಮೊದಲು. ಕಾಂಗ್ರೆಸ್ ಎಂದೂ ಕೂಡ ದ್ವೇಷದ ರಾಜಕಾರಣ ಮಾಡಿಲ್ಲ. ಸೊ ಅವರಿಂದ ಕೆಲವು ವಿಚಾರ ಸೀರಿಯಸ್ ಆಗಿ ತಗತಿರಲಿಲ್ಲ ಬೇರೆ, ಆದರೆ ದ್ವೇಷದ ರಾಜಕಾರಣ ಮಾಡಿಲ್ಲ. ಈವನ್ನು ನೀವು ಎಮರ್ಜೆನ್ಸಿ ಸಂದರ್ಭದಲ್ಲೂ ಇರ್ಬೋದು, ಅದರ ನಂತರ ಬನ್ನಿ ಬನ್ನಿ ಭಾರತ ಪ್ರಧಾನಿಗಳನ್ನೆಲ್ಲ ಯೋಚನೆ ಮಾಡ್ತಾ ಬನ್ನಿ. ಜವಾಹರ್ಲಾಲ್ ನೆಹರು ಅವರು ಎಲ್ಲ ಭಿನ್ನಾಭಿಪ್ರಾಯಗಳ ನಡುವೆ ಸಂಸತ್ತಿನ ಒಳಗಡೆ ಇದ್ದರೂ ಕೂಡ ಹೊರಗಡೆ ಒಂದು ಮಧುರವಾದ ಬಾಂಧವ್ಯ ಇರ್ತಿತ್ತು, ಚರ್ಚೆ ಇರ್ತಿತ್ತು, ಸಮಾಲೋಚನೆ ಇರ್ತಿತ್ತು, ಎಲ್ಲದೂ ಇರ್ತಿತ್ತು. ಭಾರತ ಪ್ರಧಾನಿಗಳ ಹಾಗೇನೆ. ಸಿ ಇವರು ರಾಜೀವ್ ಗಾಂಧಿ ಎಷ್ಟು ಚರ್ಚೆ ಮಾಡ್ತಿದ್ರು, ಪ್ರಣವ್ ಮುಖರ್ಜಿ ಚರ್ಚೆ ಮಾಡ್ತಿದ್ರು, ವಿಶ್ವಾಸಕ್ಕೆ ತಗತಿದ್ರು ಅಲ್ವಾ? ಈಗ ಹೇಗೆ ಅಂದರೆ ಸಿಂಪಲೆಸ್ಟು ಈ ದ್ವೇಷ ಮತ್ತು ನಿರ್ಲಕ್ಷ್ಯದ ರಾಜಕಾರಣ ನೋಡಿ ನೀವು. ಯಾವಾಗ ಈ ಪೆಹಲ್ಗಾಮ್ ಗಲಾಟೆಗಳ ಇದಾಯಿತು, ಅದಾದ ಮೇಲೆ 2 ಬಾರಿ ಪ್ರತಿಪಕ್ಷದ ಸಭೆಯನ್ನು ಕರೆದರೆ ಅದರಲ್ಲಿ ಪಾಲ್ಗೊಳ್ಳಬೇಕಾದದ್ದು ಈ ದೇಶದ ಪ್ರಧಾನಿಯ ಕರ್ತವ್ಯ ಆಗಿತ್ತು, ಅದರಲ್ಲಿ ಪಾಲ್ಗೊಳ್ಳಬೇಕಾಗಿತ್ತು ಅಲ್ವಾ? ಪ್ರತಿಪಕ್ಷಗಳು, ಜನತಂತ್ರ ವ್ಯವಸ್ಥೆಯಲ್ಲಿ ಪ್ರತಿಪಕ್ಷಗಳ ಮಾತನ್ನು ಕೇಳಬೇಕು. ನಿಮಗೆ ಮಾತಾಡೋಕ್ಕೆ ಬರಲ್ಲ ಬಿಡಿ, ನೀವು ಯಾರೋ ಸ್ಕ್ರಿಪ್ಟ್ ಮಾಡಿಕೊಟ್ರೆ ಓದ್ಬಲ್ರಿ ಅಥವಾ ಟೆಲಿಪ್ರಾಂಪ್ಟರ್ ಇಟ್ಕೊಂಡು ಮಾತಾಡ್ತೀರಿ. ಆದರೆ ಬೇರೆಯವರ ಮಾತು ಕೇಳಿಸ್ಕೊಳ್ಳೋದಿದೆಯಲ್ಲ, ಅದು ಜನತಂತ್ರದ ಮೂಲ ಲಕ್ಷಣ. ಎರಡೂ ಸಭೆಗಳಿಗೆ ಪ್ರಧಾನಿಗಳು ಬರಲೇ ಇಲ್ಲ ಅಂದರೆ ಒಂದು ರೀತಿಯ ದುರಹಂಕಾರ ಮತ್ತು ನಿರ್ಲಕ್ಷ್ಯ ಅಂತ. ಪ್ರತಿಪಕ್ಷಗಳು ಅಂದರೆ ನಿರ್ಲಕ್ಷ್ಯ, ಕ್ಯಾರೇ ಇಲ್ಲ, ನಾನೊಬ್ಬನೇ, ನನಗೊಬ್ಬನೇ, ನಾನೇ ದೇವರು, ನಾನೇ ದೇವರ ಅವತಾರ, ನೀವೆಲ್ಲ ಕ್ಷುಲ್ಲಕ ಜೀವಿಗಳು, ನಿಮಗೇನೂ ಪ್ರಯೋಜನ ಇಲ್ಲ, ನನಗೆ ಜನರನ್ನು ಹೇಗೆ ಮೆಸ್ಮರೈಸ್ ಮಾಡಬೇಕು ಅಂತ ಗೊತ್ತು, ಜನರನ್ನು ಹೇಗೆ ನಿಯಂತ್ರಣದಲ್ಲಿ ಇಟ್ಕೋಬೇಕು ಅಂತ ಗೊತ್ತು, ಅಧಿಕಾರಕ್ಕೆ ಹ್ಯಾಂಗೆ ಬರಬೇಕು ಅಂತ ಗೊತ್ತು, ನೀವು ಯಾವ ಲೆಕ್ಕ, ನಿಮ್ಮನ್ನು ಹೊರಗಿಡ್ತೀನಿ ನಾನು, ನಿಮ್ಮನ್ನು ಹೊರಗಿಟ್ಬಿಟ್ಟು ನಿಮ್ಮ ಮೇಲೆ ಇಡಿ ಬಿಡ್ತೀನಿ, ನಿಮ್ಮ ಮೇಲೆ CBI ಬಿಡ್ತೀನಿ, ಎಲ್ಲರನ್ನೂ ಬಿಟ್ಬಿಟ್ಟು ನಿಮ್ಮನ್ನು ಹಣ್ಣುಕಾಯಿ ನೀರುಕಾಯಿ ಮಾಡಿ ತುಳಿದು ಬಿಡ್ತೀನಿ. ಮಿಟ್ಟಿ ಮೇ ಮಿಲಾದುಂಗ ಅಂತ ಏನೊಂದು ಡೈಲಾಗ್ ಇದೆ ಸಾಹೇಬ್ರದ್ದು, ಅದು ಮಿಟ್ಟಿ ಮೇ ಮಿಲಾದುಂಗ. ಅವರು ಯಾರು ಈ ಹತ್ಯಾಕಾಂಡ ನಡೆಸಿ ಹೋದರೋ ಏನಾದರೂ ಗೊತ್ತಿಲ್ಲ, ಆದರೆ ಇದೆಲ್ಲ ನೋಡಿದರೆ ಪ್ರತಿಪಕ್ಷಗಳನ್ನು ಮಿಟ್ಟಿ ಮೇ ಮಿಲಾದುಂಗ ಅಂತ ಅನಿಸುತ್ತೆ. ವಿಭಿನ್ನ ಧ್ವನಿಯನ್ನು ಹತ್ತಿಕ್ಕೋದಿದೆಯಲ್ಲ, ಅದು ಸರ್ವಾಧಿಕಾರಿಯ ಮೂಲಭೂತ ಲಕ್ಷಣ. ಸರ್ವಾಧಿಕಾರಿ ಯಾವತ್ತೂ ಕೂಡ ಇನ್ನೊಬ್ಬರ ಮಾತನ್ನು ಕೇಳಿಸ್ಕೊಳ್ಳಲ್ಲ, ಅವನಿಗೆ ಮಾತಾಡೋದು ಮಾತ್ರ ಗೊತ್ತಿರುತ್ತೆ. ತಾನು ಹೇಳಿದ್ದನ್ನು ಬೇರೆಯವರು ಕೇಳಬೇಕು, ಬೇರೆಯವರು ಹೇಳಿದ್ದು ನಾನು ಕೇಳಲ್ಲ. ಯಾಕಂದರೆ ನಾನು ದೈವಾಂಶ ಸಂಭೂತ, ದೇವರು ನನ್ನನ್ನು ನಿರ್ದಿಷ್ಟ ಉದ್ದೇಶಕ್ಕಾಗಿ ಕಳಿಸಿದ್ದಾನೆ. ಏನು ಕಳಿಸಿದ್ದಾನೆ ದೇವ್ರಿಗೆ ಗೊತ್ತು, ನನಗೆ ಗೊತ್ತು, ಇಬ್ಬರಿಗೆ ಗೊತ್ತು, ನಿಮ್ಗೆ ಗೊತ್ತಾಗಬೇಕಾಗಿಲ್ಲ. ನೀವು ಮುಚ್ಕೊಂಡಿರ್ಬೇಕು, ಪಂಚೇಂದ್ರಿಯಗಳನ್ನು ಮುಚ್ಕೊಂಡಿರ್ಬೇಕು. ಇಲ್ಲದಿದ್ದರೆ AD ಬಿಟ್ಟು, ED ಬಿಟ್ಟು, ಇನ್ನೊಂದು ಬಿಟ್ಟು, ಮತ್ತೊಂದು ಬಿಟ್ಟು ನಿಮ್ಗೆ ಹಿಂದ್ಗಡೆ ಬಗರಿ ಗುಡ ಹೊಡಿಸ್ತೀನಿ, CBI ಬಿಡ್ತೀನಿ. ಸೊ ಇಂತಹ ಒಂದು ವಾತಾವರಣ ಏನಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಪೀಠ ಏನಿದೆ, ಅದು ಅಬ್ಸರ್ವೇಷನ್ ಏನು ಮಾಡಿದೆ ನಿನ್ನೆ, ಅದು ಬಹಳ ಮಹತ್ವದ್ದು. ನೀವು ಪತ್ರಿಕೆಗಳಲ್ಲಿ ಅದು ಓದಬಹುದು. ಸೊ ನಾನದನ್ನು ಪೂರ್ಣ ವಿವರಗಳನ್ನು ನೀಡಿಲ್ಲ, ತಾವು ನೋಡಿರ್ತೀನಿ ಅಂದ್ಕೊಂಡು ಇವತ್ತಿನ ಪತ್ರಿಕೆಗಳಲ್ಲಿ ಬಂದಿದೆ. ಭಾಳ ಸ್ಪಷ್ಟವಾಗಿ ಒಂದು ಒಕ್ಕೂಟ ತತ್ವಕ್ಕೆ ವಿರುದ್ಧವಾಗಿ ಇಡಿ ನಡ್ಕೋತಾ ಇದೆ. ಅದಕ್ಕೆ ಒಕ್ಕೂಟ ತತ್ವದ ಮೇಲೆ ನಂಬಿಕೆ ಇಲ್ಲ. ಒಕ್ಕೂಟ ತತ್ವದ ಮೇಲೆ ನಂಬಿಕೆ ಇಲ್ಲ ಅಂದರೆ ಜನತಂತ್ರದ ಮೇಲೆ ಅದಕ್ಕೆ ನಂಬಿಕೆ ಇಲ್ಲ. ಆದ್ದರಿಂದ ಇಡಿ ಅನ್ನುವುದು ಒಂದು ಪ್ರಬಲವಾದ ಅಸ್ತ್ರ ಆಗಿದೆ. ಈ ದೇಶದಲ್ಲಿ, ಈ ದೇಶದ ರಾಜಕಾರಣವನ್ನು ಈಗ ಇಡಿ ನಿಯಂತ್ರಿಸ್ತಾ ಇದೆ.
ಇಡಿ ಏನು ಮಾಡ್ತಾ ಇದೆ? ದೇಶದ ರಾಜಕಾರಣವನ್ನು ಸಂಪೂರ್ಣವಾಗಿ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿದೆ. ಇಡಿ ನರೇಂದ್ರ ಮೋದಿಯವರ ಸರ್ಕಾರದ ಗೃಹ ಸಚಿವ ಅಮಿತ್ ಶಾ ಅವರ ನಿಯಂತ್ರಣದಲ್ಲಿದೆ. ಅಮಿತ್ ಶಾ ಮೋದಿಯವರ ನಿಯಂತ್ರಣದಲ್ಲಿದ್ದಾರೆ, ಮೋದಿ ಅಮಿತ್ ಶಾ ನಿಯಂತ್ರಣದಲ್ಲಿದ್ದಾರೆ, ಅದು ಕ್ಲಾರಿಫಿಕೇಶನ್ ಇಲ್ಲ. ಆದರೆ ಇಡಿ ಇವರಿಬ್ಬರ ನಿಯಂತ್ರಣದಲ್ಲಿದೆ. ಸೊ ಈ ಇಡಿ ಇಡೀ ಭಾರತೀಯ ರಾಜಕಾರಣವನ್ನು ನಿಯಂತ್ರಿಸ್ತಾ ಮೋದಿ, ಅಮಿತ್ ಶಾ ಮೊದಲಾದವರ ವಿರೋಧಿ ಧ್ವನಿಗಳನ್ನು ಹತ್ತಿಕ್ಕತ್ತೆ. ಇದು ಬಹಳ ಮುಖ್ಯವಾಗಿ ಅಟೋಕ್ರಸಿ ಮತ್ತು ಸರ್ವಾಧಿಕಾರಿ ಧೋರಣೆ ಇದು. ಅದರ ಲಕ್ಷಣಗಳು ಜಾಸ್ತಿ ಆಗ್ತಾ ಇದೆ. ಆದ ಕಾರಣಕ್ಕಾಗಿ ಒಂದು ಪ್ರತಿಪಕ್ಷಗಳಿಗೆ ಏನು ಮಾತನಾಡ್ತವೆ ಅವ್ರನ್ನ ಕೇಳಿಸಿಕೊಳ್ಳುವುದಕ್ಕೂ ಕೂಡ ಪ್ರಧಾನಿ ಸಿದ್ಧರಿಲ್ಲ. ಪ್ರತಿಪಕ್ಷಗಳ ಸಭೆ ಕರೆದರೆ ರಾಜನಾಥ್ ಸಿಂಗ್ ಅನ್ಕೋತ ಮಾತಾಡ್ಕೊಳ್ಳಯ್ಯ, ಯಾರು ಮಾತಾಡಿ ಓಡಿಸಯ್ಯ ಅವ್ರನ್ನ ಅನ್ನೋ ರೀತಿ ಪ್ರಧಾನಿ ಬಿಹೇವ್ ಮಾಡ್ತಾರೆ. ಅದ್ರ ಜೊತೆಗೆ ಸೀರಿಯಸ್ ಆಗಿ ಸುಪ್ರೀಂ ಕೋರ್ಟ್ ಆಬ್ಸರ್ವ್ ಮಾಡಿದರೆ ಅದ್ರ ಬಗ್ಗೆ ರಿಯಾಕ್ಷನ್. ಒಂದು ರಾಜಕಾರಣದಲ್ಲಿ ಇರೋರಿಗೆ ಒಂದು ಲಜ್ಜೆ ಇರ್ಬೇಕು ಕಣ್ರಿ, ಲಜ್ಜೆ ಮೀರಿ ಇರ್ಕೂಡ್ದು, ಲಜ್ಜೆ ಇರಬೇಕು. ಆ ಲಜ್ಜೆಯನ್ನು BJPಯಲ್ಲಿ ಅವರ ನಾಯಕರಲ್ಲಿ ನಾನು ಕಂಡೇ ಇಲ್ಲ. ತಪ್ಪಾದ ಸಂದರ್ಭದಲ್ಲಿ ತಪ್ಪಾಗಿದೆ ಅನ್ನೋದು ಇರುತ್ತಲ್ಲ, ಈ ಅಬ್ಸರ್ವೇಷನನ್ನು ಸುಪ್ರೀಂ ಕೋರ್ಟ್ ಮಾಡಿದಾಗ ಒಂದು ರಿಪೆಂಟೆನ್ಸ್ ಸರ್ಕಾರದಲ್ಲಿ ಪ್ರಭುತ್ವದಲ್ಲಿ ಇರಬೇಕಿತ್ತು. ಆ ರಿಪೆಂಟೆನ್ಸೇ ಇಲ್ಲ. ಅಂದರೆ ಇದನ್ನು ನೀವು ದುರಹಂಕಾರ ಅಂತೀರೋ, ಯಾವ ರೀತಿಯ ಅಹಂಕಾರ ಇದು ಯೋಚನೆ ಮಾಡಿ. ಇವತ್ತಿನ ಈ ಪ್ರಭುತ್ವ ಆ ರೀತಿಯ ದುರಹಂಕಾರದ ದೋಣಿಯಲ್ಲೋ ಹಡಗಿನಲ್ಲೋ ವಿಮಾನದಲ್ಲೋ ಚಲಿಸ್ತಾ ಇದೆ, ನೆಲದ ಮೇಲೆ ಚಲಿಸ್ತಾ ಇದೆ. ನೆಲಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಜನರಿಗೂ ಅವರಿಗೂ ಸಂಬಂಧ ಇಲ್ಲ, ಯಾರಿಗೂ ಸಂಬಂಧ ಇಲ್ಲದಿರುವ ಒಂದು ಸ್ಥಿತಿ ಇವತ್ತಿನ ಭಾರತೀಯ ರಾಜಕಾರಣದಲ್ಲಿ ನಿರ್ಮಾಣ ಆಗಿದೆ. ಆದ್ದರಿಂದ ಸುಪ್ರೀಂ ಕೋರ್ಟ್ನ ಈ ಡಿಸಿಷನ್ ಒಂದು ಕಣ್ಣು ತೆರೆಸುವ ಅಂಥ ಒಂದು ಡಿಸಿಷನ್ ಆಗಿದೆ ಅಂತ ನಾನು ನಂಬಿದ್ದೇನೆ. ಆದರೆ ಕಣ್ಣು ತೆರೆಯಲಾರದು. ನೀವು ನಿದ್ರೆ ಮಾಡಿದವರನ್ನು ಎಚ್ಚರಿಸ್ಬೋದಂತೆ, ನಿದ್ರೆಯ ನಟನೆ ಮಾಡದವರನ್ನು ಎಬ್ಬಿಸೋಕ್ಕಾಗಲ್ಲ. ಇವರೆಲ್ಲ ಸುಪ್ರೀಂ ಕೋರ್ಟ್ ಡಿಸಿಷನ್ಗೆ ಒಂದು ನಿದ್ರೆಯ ನಟನೆಯನ್ನು ಮಾಡ್ತಾಯಿದ್ದಾರೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಣಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ನಿಮ್ಮ ಪ್ರೀತಿ ನನಗೆ ಶ್ರೀರಕ್ಷೆ. ನಮಸ್ಕಾರ.